ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ನಿಮಗೆ ನಮಸ್ಕಾರ ಇಷ್ಟಪಡ್ತೀನಿ ಸರ್. ಇವತ್ತು ಮೀಟಿಂಗ್ ಸಕ್ಸಸ್ ಆಗಿದೆ. ಕೆ ರಂಗಸ್ವಾಮಯ್ಯನವರು ಮತ್ತೆ ಕಾವ್ಯಶ್ರೀ ಅವರು, ಪ್ರತೀಕ್ ಪಾಟೀಲ್ ಅವರು, ವೇದಾವತಿ ಅವರು ಒಂದು ಒಳ್ಳೆ ಪೋಸ್ಟ್ ಕೊಟ್ಟಿದ್ದಾರೆ. ಸರಿ ಸರ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ಬೆಂಗಳೂರು ಪಶ್ಚಿಮ ಜಿಲ್ಲಾ ಮಹಿಳಾ ಅಧ್ಯಕ್ಷರಾಗಿ ಶ್ರೀಮತಿ ವೇದ ವೇದಾವತಿ ಮೇಡಮ್ ಅವ್ರನ್ನ ಅಪಾಯಿಂಟ್ ಮಾಡಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು ರಂಗಸ್ವಾಮಿ ಅವರು ಹಾಗೂ ನಮ್ಮ ರಾಜ್ಯ ಮಹಿಳಾ ರಾಜ್ಯಾಧ್ಯಕ್ಷರಾದಂಥ ಕಾವ್ಯಶ್ರೀ ಅವರು. ತುಂಬಾ ಸ- ತುಂಬಾ ಸಂತೋಷ ಆಗ್ತಾ ಇದೆ. ತುಂಬಾ ಹೃದಯ ಸ್ವಾಗತ ಮೇಡಮ್ ತಮಗೆ. ಆ, ಬೆಂಗಳೂರು ಪಶ್ಚಿಮ ವಿಭಾಗದಲ್ಲಿ ನೂರ ಹನ್ನೆರಡು ವಾರ್ಡ್ಗಳು ಬರ್ತವೆ, ಆರು ವಿಧಾನಸಭಾ ಕ್ಷೇತ್ರ ಬರ್ತವೆ. ಇದು ಬೃಹತ್ ಕ್ಷೇತ್ರ. ಇಂಥ ಒಂದು ಕ್ಷೇತ್ರದಲ್ಲಿ ಆ, ತುಂಬಾ ಕಠಿಣ ಕಠಿಣಾತಿ ಕಠಿಣ ಕೆಲಸಗಳು ಕೂಡ ಪೆಂಡಿಂಗ್ ಇದೆ ಅಲ್ಲಿ. ಯಾಕಂದ್ರೆ ಅಲ್ಲಿ ತುಂಬಾ ದೊಡ್ಡ ವಾರ್ಡ್ ಆಗಿರೋದ್ರಿಂದ ತುಂಬಾ ಚಾಲೆಂಜಿಂಗ್ ಟಾಸ್ಕ್ ಇದೆ ಇವ್ರಿಗೆ, ಮೇಡಮ್ಗೆ. ಅಷ್ಟು ಈಸಿ ಆಗಿರೋದಿಲ್ಲ. ಹಾಗಾಗಿ ಅಲ್ಲಿನ ಅಲ್ಲಿನ ಎಲ್ಲಾ ವಿಭಾಗಗಳಿಗೂ ಓಡಾಡ್ಬೇಕಾಗ್ತದೆ, ಎಲ್ಲರಿಗೂ ಸ್ಪಂದಿಸ್ಬೇಕಾಗ್ತದೆ. ಹಾಗಾಗಿ ತುಂಬಾ ಜಾಗೃತೆಯಿಂದ ಜಾಗೃತೆಯಿಂದ ಅಲ್ಲಿ ಕೆಲಸ ಮಾಡ್ಬೇಕಾಗ್ತದೆ. ತಮ್- ತ- ಅವ್ರಿಗೆ ನಾವು ಸದಾ ಅವ್ರ ಬೆನ್ನೆಲುಬಾಗಿ ನಿಂತ್ಕೋತೀವಿ, ಸದಾ ಅವ್ರಿಗೆ ನೆರವನ್ನು ನೀಡ್ತೀವಿ. ಅವ್ರು ಯಾವುದೇ ಟೈಮಲ್ಲಿ ನಮ್ಗೆ ಫೋನ್ ಮಾಡಿದ್ರು ಕೂಡ ನಾವು ಕರೆಯನ್ನ ಸ್ವೀಕಾರ ಮಾಡ್ತೀವಿ, ಸಪೋರ್ಟ್ ಮಾಡಕ್ ನಾವು ರೆಡಿ ಇದ್ದೀವಿ. ಅವ್ರನ್ನ ಬೆಳೆಸ್ಬೇಕು, ನಮ್ಮ ಉದ್ದೇಶ ಇದೆ ಒಬ್ಬರನ್ನ ಬೆಳೆಸ್ಬೇಕು ಮತ್ತೆ ನಾವು ಕೂಡ ಬೆಳಿಬೇಕು ಅನ್ನೋ ಉದ್ದೇಶ ನಮ್ದು ಟಾಸ್ಕ್. ಅದೇ ರೀತಿ ಅವರು ಕೂಡ ಮೆಸೇಜ್ ಮಾಡ್ತೀವಿ, ಮೆಸೇಜ್ ಹೇಳ್ತಾ ಇದೀವಿ, ಮೆಸೇಜ್ ಪಾಸ್ ಮಾಡ್ತೀವಿ. ತಾವು ಕೂಡ ಈ ಜವಾಬ್ದಾರಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತ್ಕೊಂಡು ತಾವು ಕೂಡ ನೀವು ಕೂಡ ಬೆಳೆದು ಹತ್ತಾರು ಜನ ಬೆಳೆಸ್ಬೇಕು ಅಂತ ಹೇಳಿ ನಾನು ಅವ್ರ ಕಡೆ ಮನವಿಯನ್ನ ಮಾಡ್ತಾ ಇದೀನಿ. ಹಾಗೂ ನಮ್ಮ ರಂಗಸ್ವಾಮಿ ಅವರು ಜನವರಿ ಇಪ್ಪತ್ತನೇ ತಾರೀಕು ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಮಾಡಿದ್ರು, ಆ ಭಾರತ್ ಜೋಡೋ ಬೌಂಡರಿ. ಇದು ಯಾವತ್ತೋ ಒಂದಿನ ನಿರ್ಧಾರ ಮಾಡಿ ಮಾಡಿದಂತ ಕಾರ್ಯಕ್ರಮ ಅಲ್ಲ, ಇದು ಕೇವಲ ಐದೇ ದಿನದಲ್ಲಿ ಮಾಡುವಂತ ಕಾರ್ಯಕ್ರಮ. ನಾವು ಕರ್ನಾಟಕದಾದ್ಯಂತ ಒಂದು ಬೃಹತ್ ಸಮಾರಂಭವನ್ನ ಮಾಡ್ಬೇಕಂತ ಹಮ್ಮಿಕೊಂಡಿದ್ವಿ. ಆದ್ರೆ ಕಾರಣಾಂತರಗಳಿಂದ ಆ ಕಾರ್ಯಕ್ರಮ ನಮ್ಗೆ ಶಿಕ್ಷಣ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈ ಐದೇ ದಿನದಲ್ಲಿ ಈ ಒಂದು ಚಾಲೆಂಜಿಂಗ್ ಟಾಸ್ಕ್ ಆಯ್ತು ನಮಗೂ ಕೂಡ. ಪ್ರತಿಯೊಬ್ಬ ಜಿಲ್ಲಾಧ್ಯಕ್ಷರು ಟಾಸ್ಕ್ ಕೊಟ್ಟು ಬನ್ನಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ಎಲ್ಲಾ ಸಹಕಾರ ಕೊಟ್ಟು ವಿಜೃಂಭಣೆಯಿಂದ ಕರ್ನಾಟಕ ಸರ್ಕಾರ ಮೆಚ್ಚುವಂತ, ಕರ್ನಾಟಕದಲ್ಲಿರುವಂತ ಎಲ್ಲಾ ಅತ್ಯುತ್ತಮವಾದಂತ ಸ್ಥಾನಮಾನದಲ್ಲಿರುವಂತ ಎಲ್ಲ ಗೌರವಯುತ ಅಧ್ಯಕ್ಷರುಗಳೆಲ್ಲ ಮೆಚ್ಚುವಂತ ಒಂದು ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡಿದ್ವಿ. ಇದರಿಂದ ನಮ್ಮ ರಾಜ್ಯಾಧ್ಯಕ್ಷರಿಗೆ ಕಾವ್ಯಶ್ರೀ ಮೇಡಮ್ ಆಗಿರ್ಬೋದು ಅಥವಾ ನಮ್ಮ ರಂಗಸ್ವಾಮಿ ಸರ್ ಇರ್ಬೋದು, ತುಂಬಾ ಹೃದಯ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನೊಂದೇ ಒಂದು ಕಡೆ ಒಂದೇ ಒಂದು ವಿಷಯ ಪ್ರಸ್ತಾಪ ಪಡಿಸೋದು ಇಷ್ಟಪಡ್ತೇನೆ. ಬೀದಿ ಬದಿ ವ್ಯಾಪಾರ, ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾರೋ, ಹೂವು, ಹಣ್ಣು, ತರಕಾರಿ, ಅವರಿಂದ ತುಂಬಾ ಡಬಲ್ ಡಿಗ್ರಿ, ಟ್ರಿಪಲ್ ಡಿಗ್ರಿ ಏನು ಮಾಡಿರಲ್ಲ. ಐದನೇ ಕ್ಲಾಸ್, ಆರನೇ ಕ್ಲಾಸ್, ಹತ್ತನೇ ಕ್ಲಾಸ್ ಮಾಡಿರ್ತಾರೆ. ಅವ್ರು ಲೋನ್ ತಗೊಳೋದು ಗೊತ್ತಿರಲ್ಲ. ಬಟ್ ಆದ್ರೆ ಈ ಒಂದು ವಿಭಾಗದಿಂದ ಬಹಳಷ್ಟು ಅವ್ರಿಗೆ ತಿಳುವಳಿಕೆ ಹೇಳಿ ಈ ಒಂದು ವಿಭಾಗಕ್ಕೆ ಸೇರಿಸ್ಕೊಂಡು ಅವ್ರು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಕೊಡೋದು ಬಹಳ ಅವ್ರ ಜೀವನಕ್ಕೊಂದು ಆಧಾರ ಆಗ್ತದೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್, ಇವತ್ತು ನಮ್ಮ ಬೀದಿ ಬದಿ ವ್ಯಾಪಾರಿಗಳನ್ನ ಬಡ್ಡಿ ಸಾಲ, ಕೈ ಸಾಲ ಅಂತೇಳಿ ಆ ತುಂಬಾ ಅವ್ರನ್ನ ಹಿಂಸಾತ್ಮಕವಾಗಿ ನಡೆಸ್ಕೊಳ್ಳುವಂತ ನಡವಳಿಕೆ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷ ರಂಗಸ್ವಾಮಿಯವರು ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟು ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರವು ಅದು ಒಂದು ಲಕ್ಷ ರೂಪಾಯಿವರೆಗೂ ಅವ್ರಿಗೆ ಆ ಅನುದಾನವನ್ನು ನೀಡಬೇಕು, ಅವ್ರಿಗೆ ಸ್ವಸಹಾಯ ಸ್ವಸಹಾಯ ಶಕ್ತಿಗಳಿಗೆ ಶಕ್ತಿಯನ್ನು ತುಂಬಬೇಕು, ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಲಕ್ಷದವರೆಗೂ ಕೊಡಬೇಕು ಅಂತ ಹೇಳಿ ಮನವಿಯನ್ನ ಮಾಡಿದ್ದಕ್ಕಾಗಿ ಅದು ಸರ್ಕಾರದ ಕಾನೂನಾತ್ಮಕವಾಗಿ ಜಾರಿಗೆ ಬಂದಿದೆ.
ಈಗ ಏನು ಹತ್ತು ಸಾವಿರ ಕೊಡ್ತಾರೆ, ಇಪ್ಪತ್ತು ಸಾವಿರ ಕೊಡ್ತಾರೆ, ಇಪ್ಪತ್ತೈದು ಸಾವಿರ ಕೊಡ್ತಾರೆ, ಐವತ್ತು ಸಾವಿರ ಕೊಡ್ತಾರೆ, ಅದು ತುಂಬಾ ಅನುಕೂಲ ಆಗ್ತದೆ ನಮ್ಮ ಜನಕ್ಕೆ. ಅದರಿಂದ ಅವ್ರ ಜೀವನ ಕಟ್ಕೊಳ್ಳಿಕ್ಕೆ ಒಂದು ಭದ್ರ ಬುನಾದಿ ಆಗ್ತಾ ಇದೆ. ಇದರಿಂದ ನಮ್ಮೆಲ್ಲರಿಗೂ ತುಂಬಾ ಸಂತೋಷ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಪ್ರತಿಯೊಬ್ಬರು ತಲುಪಬೇಕು ಅಂತೇಳಿ, ಆ, ಪ್ರತಿಯೊಬ್ಬರು ತಲುಪಬೇಕು, ಪ್ರತಿಯೊಬ್ಬರು ಪಡ್ಕೊಳ್ಬೇಕಂತೇಳಿ ಅವ್ರಲ್ಲಿ ಎಲ್ಲ ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಿಗಳು ನಾನು ಮನವಿಯನ್ನ ಮಾಡ್ತೀನಿ ಸರ್.
ಸರ್, ನಿಮ್ಮ ಹೆಸರು, ನೀವೇನಾಗಿದ್ದೀರಾ?
ನನ್ನ ಹೆಸರು ನಾಗರಾಜ್ I P, ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸರ್.
ಈ ಕಡೆ, ಈ ಕಡೆ ಮೇಡಮ್, ಈ ಕಡೆ.